ನಮಸ್ಕಾರ, ನಾನು ಡಾಕ್ಟರ್ ಪಿ ವಿ ಭಂಡಾರಿ. ಇವತ್ತು ನಮ್ಮ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ವಿವಿಧ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳೋಣ ಅಂತ ಅನ್ಕೊಂಡೆ. ಯಾಕಂದ್ರೆ ಉಡುಪಿಯ ಈ ದೊಡ್ಡನಗುಡ್ಡೆ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆ ಮಾನಸಿಕ ಆರೋಗ್ಯ ಮತ್ತು ಮದ್ಯವ್ಯಸನ ವಿಮುಕ್ತಿ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದೆ. ಹಾಗೆಯೇ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಬೆಳಗಿನ ಜಾವ ಬೆಳಿಗ್ಗೆ ಎಂಟರಿಂದ ಎಂಟೂವರೆ ಎಂಟು ಮುಕ್ಕಾಲ್ವರೆಗೆ physician doctor H R Nayak ಇವರು ಇಪ್ಪತ್ತೈದು ವರ್ಷಗಳ ಅನುಭವ ಇರುವ ಫಿಸಿಷಿಯನ್. ಇವರು ನಮ್ಮಲ್ಲಿ ಎಲ್ಲಾ ದಿನಗಳು ವಾರದ ರಜೆ ಆದಿತ್ಯವಾರ ಒಂದು ಹೊರತುಪಡಿಸಿ ಎಲ್ಲ ದಿನ ಲಭ್ಯರಿರುತ್ತಾರೆ. ಅದೇ ರೀತಿ ಸಂಜೆ ಆರರಿಂದ ಒಂಬತ್ತು ಗಂಟೆಯವರೆಗೆ ಕುಟುಂಬ ವೈದ್ಯ ಎಂ ಬಿ ಬಿ ಎಸ್ ಮಾಡಿ ಕಳೆದ ಒಂಬತ್ತು ವರ್ಷಗಳಿಂದ ಸಾಕಷ್ಟು ಏನು ಎಕ್ಸ್ಪೀರಿಯನ್ಸ್ ಅನ್ನು ಪಡೆದಿರುವಂತಹ ಡಾಕ್ಟರ್ ಪವನ್ ರೆಡ್ಡಿ ಅವರು ಸಂಜೆ ನಮ್ಮ ಹೊರರೋಗಿ ವಿಭಾಗದಲ್ಲಿ ಪ್ರತಿದಿನ ಸಂಡೇ ಹೊರತುಪಡಿಸಿ ಲಭ್ಯರಿರುತ್ತಾರೆ. ಅದೇ ರೀತಿ ತಜ್ಞ ಮಕ್ಕಳ ವೈದ್ಯರಾದ ಡಾಕ್ಟರ್ ವೇಣುಗೋಪಾಲ್ ವೇಣುಗೋಪಾಲ್ ಅವರು ಕೆ ಎಸ್ ಹೆಗಡೆ ಆಸ್ಪತ್ರೆ, ಹಾಗೆಯೇ ಜಿಲ್ಲಾ ಆಸ್ಪತ್ರೆ ಉಡುಪಿ, ಹೀಗೆ ಬೇರೆ ಬೇರೆ ಕಡೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಅನ್ನು ಪಡೆದಂತಹ ಮಕ್ಕಳ ವೈದ್ಯರು. ಇವರು ಪ್ರತಿದಿನ ಬೆಳಿಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆ, ಸಂಜೆ ಏಳುವರೆಯಿಂದ ಎಂಟು ಗಂಟೆ ಲಭ್ಯರಿರುತ್ತಾರೆ, ಆದಿತ್ಯವಾರ ಹೊರತುಪಡಿಸಿ. ಹಾಗೆಯೇ ಕೆ ಎಂ ಸಿ ಮಣಿಪಾಲದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ಅನುಭವವನ್ನು, ವೃತ್ತಿ ಅನುಭವವನ್ನು ಪಡೆದು ಪಡೆದಿರುವ ಅಲ್ಲಿಯ professor and head of the department ಆಗಿದ್ದಂತಹ ಡಾಕ್ಟರ್ ಲಾವಣ್ಯ ಜಿ ರಾವ್ ಇವರು ನೇತ್ರ ತಜ್ಞೆ. ಪ್ರತಿದಿನ ಬೆಳಿಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆ ನಮ್ಮ ಹೊರರೋಗಿ ವಿಭಾಗದಲ್ಲಿ ಲಭ್ಯರಿರ್ತಾರೆ, ಭಾನುವಾರ ಹೊರತುಪಡಿಸಿ. ಹಾಗೆಯೇ ದಂತ ವೈದ್ಯೆ ಸುಮಾರು ಹತ್ತು ವರ್ಷಕ್ಕೂ ಹೆಚ್ಚು ನಮ್ಮ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಾ ಇರುವಂತಹ ದಂತ ವೈದ್ಯೆ ಡಾಕ್ಟರ್ ಸಪ್ನಾ ಇವರು ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆಯವರೆಗೆ ಹಾಗೂ ಶನಿವಾರದಂದು ಮಾತ್ರ ಮಧ್ಯಾಹ್ನ ಎರಡರಿಂದ ಐದು ಗಂಟೆಯವರೆಗೆ ಲಭ್ಯರಿರ್ತಾರೆ. ಭಾನುವಾರ ದಿನ ಅವ್ರಿಗೂ ಕೂಡ ರಜೆ ಇರುತ್ತೆ. ಒಟ್ಟಿನಲ್ಲಿ ಮದ್ಯವ್ಯಸನ ಮತ್ತು ಈ ಅಮಲು ಪದಾರ್ಥಗಳ ಒಳರೋಗಿ ಚಿಕಿತ್ಸೆ ಇದರಲ್ಲಿ ಕೂಡ ನಾವು ಕೆಲವು ಬದಲಾವಣೆಗಳನ್ನ ತಂದಿದ್ದೇವೆ. ಕೆಲವು ಯಾರಿಗಾದರೂ ದೀರ್ಘಕಾಲೀನ ಈ ಮದ್ಯವ್ಯಸನ ವಿಮುಕ್ತಿಗಾಗಿ ದೀರ್ಘಕಾಲೀನ ಒಳರೋಗಿ ದಾಖಲೀಕರಣ ಏನಿದೆ ಇದಕ್ಕೂ ಕೂಡ ಸಪರೇಟ್ ಆಗಿ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಹಾಗೆಯೇ ಇಲ್ಲಿ ನಾವು ಈ ವೃದ್ಧರ ಹಗಲು ಆರೈಕೆ ಕೇಂದ್ರ, ಡೇ ಕೇರ್ ಸೆಂಟರ್ ಅಂತ ಬೆಳಿಗ್ಗೆ ಎಂಟರಿಂದ ಸಂಜೆ ಆರರವರೆಗೆ ಇಲ್ಲಿ ಮುಖ್ಯವಾಗಿ ಈ ವಯೋವೃದ್ಧರು ಮನೆಯಲ್ಲಿ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಅವರಿಗೆ ಔಷಧಿ ನೀಡುವುದು, ಸಾಮಾನ್ಯ ಸಾಮಾನ್ಯ ದೈಹಿಕ ಪರೀಕ್ಷೆ, ವೈದ್ಯರು ಹಾಗೂ ಆಪ್ತ ಸಮಾಲೋಚಕರ ಜೊತೆಗೆ ಸಮಾಲೋಚನೆ, ಸಾಮಾಜಿಕ ಕಾರ್ಯಕರ್ತರು, ನರ್ಸಿಂಗ್ ಸಿಬ್ಬಂದಿಗಳು, ನರ್ಸಿಂಗ್ ಸಹಾಯಕರು ಇವರ ಈ ಹಿರಿಯರ ಸೇವೆಗೆ ಲಭ್ಯರಿರ್ತಾರೆ. ಅಗತ್ಯ ಬಿದ್ದಲ್ಲಿ ಅವರಿಗೆ ಫಿಸಿಯೋಥೆರಪಿ, ಹಾಗೆಯೇ ಯೋಗ, ಪ್ರಾಣಾಯಾಮ, ಮನೋರಂಜನಾ ಕಾರ್ಯಕ್ರಮಗಳು ಇವುಗಳನ್ನು ಮಾಡಿ ಈ ಡೇ ಕೇರ್ ಅನ್ನುವಂತ ಒಂದು ಹೊಸ ಇದನ್ನ ಸ್ಟಾರ್ಟ್ ಮಾಡಿದ್ದೇವೆ. ಹಾಗೆಯೇ ವೃದ್ಧರ ದೀರ್ಘಕಾಲೀನ ಒಳರೋಗಿ ದಾಖಲಾತಿಗೂ ಕೂಡ ಅವಕಾಶ ಇದೆ. ಹಾಗೆಯೇ ಈಗ ನಮ್ಮ ಸರ್ಕಾರ ಈ ಆಯುಷ್ ಇದನ್ನ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ನಡೆಸಲಿಕ್ಕೆ ಹುರಿದುಂಬಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ನಮ್ಮ ಆಯುಷ್ ವೈದ್ಯರುಗಳಾದ ಡಾಕ್ಟರ್ ಸುನೀಲ್ ಕುಮಾರ್ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬಹಳಷ್ಟು ವರ್ಷಗಳಿಂದ ನಮ್ಮ ಆಸ್ಪತ್ರೆಯಲ್ಲಿದ್ದಾರೆ. ಹಾಗೆಯೇ ಡಾಕ್ಟರ್ ಕಾವ್ಯ ಮತ್ತು ಯೋಗ ಚಿಕಿತ್ಸಕಿಯಾಗಿ ಡಾಕ್ಟರ್ ಅನ್ವಿತಾ ಇವರು ಸಕ್ಕರೆ ಕಾಯಿಲೆ, ಬೊಜ್ಜುತನ, ಗಂಟು ಬೇನೆ, ಬೆನ್ನು ನೋವು, ಮುಟ್ಟಿನ ಸಮಸ್ಯೆಗಳು, ಥೈರಾಯ್ಡ್ ಸಂಬಂಧಿತ ಕಾಯಿಲೆಗಳು, ಚರ್ಮ ಸಂಬಂಧಿತ ಕಾಯಿಲೆಗಳು, ಇದಕ್ಕೆ ಆಯುಷ್ ಚಿಕಿತ್ಸೆಯನ್ನ, ಹಾಗೆಯೇ ಜೀವನ ಶೈಲಿ ನಿರ್ವಹಣೆ, ಸೂಕ್ತವಾದ ಆಹಾರ ಪದ್ಧತಿ, ಯೋಗ, ಪ್ರಾಣಾಯಾಮ, ಆಯುರ್ವೇದ ಔಷಧಿ ಮತ್ತು ಪಂಚಕರ್ಮ ಚಿಕಿತ್ಸೆ ಇವುಗಳನ್ನು ಕೂಡ ನೀಡ್ತಾರೆ. ಸೊ ಅಗತ್ಯವಿರುವವರು ನಮ್ಮ ಆಸ್ಪತ್ರೆಯ ಆಯುಷ್ ಡಿಪಾರ್ಟ್ಮೆಂಟ್ ನಲ್ಲಿ ಅದರಲ್ಲಿಯೂ ಆಯುರ್ವೇದ ಚಿಕಿತ್ಸೆಗಳಾದ ಶಿರೋಧಾರ, ಅಭ್ಯಂಗ, ನಸ್ಯ, ಬಸ್ತಿ ಇಂತಹ ಚಿಕಿತ್ಸಾ ವಿಧಾನಗಳು, ಯೋಗಾಸನ, ಪ್ರಾಣಾಯಾಮ, ಧ್ಯಾನ, ಕ್ರಿಯೆ ಮತ್ತು ವಿಶ್ರಾಂತಿ ಚಿಕಿತ್ಸೆ ಇದನ್ನ ಆ ಆ ಒಂದು ಇದರಲ್ಲಿ ಕ್ವಾಲಿಫಿಕೇಶನ್ ಪಡೆದಂತ ವೈದ್ಯರುಗಳೇ ನೀಡ್ತಾರೆ. ಇದನ್ನ ಜನಸಾಮಾನ್ಯರು ಗಮನಿಸಿ ನಮ್ಮ ಆಸ್ಪತ್ರೆಯ ಈ ಸರ್ವೀಸಸ್ ಇವುಗಳನ್ನು ಕೂಡ ಪ್ರೋತ್ಸಾಹಿಸಿ ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಹೇಳ್ತೇನೆ. ಇವೆಲ್ಲ ಯೋಜನೆಗಳನ್ನ ಆಸ್ಪತ್ರೆ ಈಗ ಇಪ್ಪತ್ತು ವರ್ಷಗಳು ಪೂರೈಸಿದೆ. ಬಹುಶಃ ನಿಮ್ಮ ಜನರ ಆಶೀರ್ವಾದದಿಂದಾಗಿ ಇವತ್ತು ಆಸ್ಪತ್ರೆ ಒಂದು ಒಳ್ಳೆಯ ಹೆಸರನ್ನ ಉಡುಪಿಯಲ್ಲಿ ಗಳಿಸಿದೆ. ಈ ಹೆಸರನ್ನ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ, ಹಾಗೆಯೇ ಆಸ್ಪತ್ರೆಯಲ್ಲಿ ಏನು ಸರ್ವಿಸಸ್ ಸಿಗ್ತಾ ಇದೆ ಇದನ್ನ ಎಲ್ಲಾ ವರ್ಗದ ಜನರಿಗೆ ಎಕ್ಸ್ಟೆಂಡ್ ಮಾಡಬೇಕು ಅನ್ನುವ ಕಾರಣದಿಂದಾಗಿ ಆಸ್ಪತ್ರೆಯ ಟ್ರಸ್ಟಿಗಳು ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅದರಂತೆ ನಾನು ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕನಾಗಿ ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತಿನವರೆಗೆ ಈ ಆಸ್ಪತ್ರೆ ಏನಿದೆ, ನೀವೇ ಬೆಳೆಸಿದ ಆಸ್ಪತ್ರೆ, ಇದರ ಸದುಪಯೋಗವನ್ನ ಇನ್ನೂ ಪಡೆದುಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.